Hey guys, welcome back to another vlog. ಈ ವ್ಲಾಗ್ ಬಂದು ತುಂಬಾ ಸ್ಪೆಷಲ್ ವ್ಲಾಗ್, ಯಾಕೆಂದ್ರೆ ನಾವು ಹಲಸಿನ ತರಕ್ ಹೋಗ್ತಾ ಇದೀವಿ.
ಈಸ್ಕ ಬರಕ್ ಹೋಯ್ತಾ ಇದೀವಿ.
ಹೌದು, ಇಸ್ಕೊಂಡ್ ಬರಕ್ ಹೋಗ್ತಾ ಇದೀವಿ. ಆಕ್ಚುಲಿ ನಾವು ಇಂಡಿಯಾಗ್ ಬರೋವಾಗ ಅನ್ಕೊಂಡಿದ್ವು ಸೀಸನ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ, ಎಲ್ಲಾ ಕಡೆ ಬರೀ ಜಾಕ್ ಫ್ರೂಟ್ ಮಾರ್ತಿರ್ತಾರೆ, ತಗೊಂಡ್ ತಿನ್ನೋದಷ್ಟೇ ಬಾಕಿ ಅಂತ. ಆದ್ರೆ ನಾವು ಯೂಶಲಿ ಎಲ್ಲೆಲ್ಲಿ ತಗೋತಿದ್ವೋ ಅಲ್ಲೆಲ್ಲೂ ಮಾರ್ತಾನೆ ಇಲ್ಲ. ಯಾಕೋ ಬಂದಾಗಿಂದ ಹುಡುಕ್ತಾ ಇದೀವಿ.
ಹೌದು,
ಟೂ ವೀಕ್ಸ್ ಆಯ್ತು, ಇನ್ನ ಒಂದ್ಸರಿನೂ ತಿಂದಿಲ್ಲ ನಾವು. ಸೊ ಅಭಿ ಅವರು ಒಂದು ರೀಲ್ ಹಾಕಿದ್ರು ಫಾಲೋವರ್ಸ್ಗೆ, ಯಾಕೆ ಹಲಸಿನ ಹಣ್ಣು ಸಿಕ್ತಿಲ್ಲ, ಎಲ್ಲಿದೆ, ನಮಗ್ ಮಾತ್ರ ಯಾಕೆ ಸಿಕ್ತಿಲ್ಲ, ಯಾರ ಹತ್ರನಾದ್ರೂ ಇದ್ರೆ ಹೇಳಿ ಅಂತ. ಸೊ ತುಂಬಾ ಜನ ಹೇಳಿದ್ರು ನಮ್ಮ ಮನೆಯಲ್ಲೇ ಮರ ಇದೆ, ಬನ್ನಿ ಬನ್ನಿ ಅಂತ. ತುಂಬಾ thanks ಅವರಿಗೆಲ್ಲ. ಸೊ ನಮ್ಮ ಮನೆಗ್ ಹತ್ರ ಇರೋ ಒಬ್ರು ಫಾಲೋವರ್ ಕೊಡ್ತೀನಿ ಅಂತ ಹೇಳಿದಾರೆ, ಅವ್ರ ತೋಟದಲ್ಲಿ ಇದೆಯಂತೆ.
ತೋಟ ಇದೆ ಅನ್ಸುತ್ತೆ.
ಸೊ ಅವ್ರ ಹತ್ರ ಮರನೇ ಇದೆಯಂತೆ. ಸೊ ಅಲ್ಲಿ ಹೋಗ್ಬಿಟ್ಟು ಇಸ್ಕೊಂಬರಕ್ ಹೋಗ್ತಾ ಇದೀವಿ ಇವತ್ತು. ಬೋಗಾದಿಯಲ್ಲಿ ಅನ್ಸುತ್ತಲ್ವಾ ಅವ್ರು ಇರೋದು, ಮಲ್ಟಿ ಕ್ಯಾತನಹಳ್ಳಿಯಲ್ಲಿ.
ಮರಟಿ ಕ್ಯಾತನಹಳ್ಳಿ
ಸೊ ಇವತ್ತು ಹೊರಟಿದೀವಿ ಹಳಸಿನ.
ನಮ್ ಮನೆಗೆ ತುಂಬಾ ಹತ್ರ, ಒಂದ್ ಮೂರ್ ನಾಲ್ಕು ಕಿಲೋಮೀಟರ್.
ಯಾ ಯಾ ನಾವಿರೋದು ಥರ್ಡ್ ಸ್ಟೇಜ್ ಅಲ್ಲಿ. ಸೊ ಅಲ್ಲಿಂದ ಒಂದ್ ಫೋರ್ ಕಿಲೋಮೀಟರ್ಸ್ ಅಂತೆ. ಸೊ ಇವಾಗ ಹೋಗಿ ಇಸ್ಕೊಂಡು ಬರ್ತಿದೀವಿ. ಇಸ್ಕೊಂಬರಕ್ಕೆ ನಾನು, ಅಭಿ ಅಂಡ್ ಗುಡ್ಡು ಹೋಗ್ತಾ ಇದೀವಿ.
ಅವ್ರು ಬೇರೆ ಅವ್ರ ಮರದ್ದು ವಿಡಿಯೋ ಕಳಿಸ್ಬಿಟ್ಟಿದ್ರ, ಅಳಸ್ಕೊಂಡ್ಬಿಟ್ಟಿರೋದು ಪೀತಾ ಪೀತಾ ಅಂತಾವೆ. ನನಗ್ ತಡ್ಕೊಳಕ್ ಆಗದೆ ನಿನ್ನೆ ಮೊನ್ನೆ ಎಲ್ಲ ನಾವು ಒಂದ್ ಸ್ವಲ್ಪ ಬ್ಯುಸಿ ಆಗ್ಬಿಟ್ವಿ, ಹೋಗಕ್ಕಾಗ್ಲಿಲ್ಲ.
ಅವನಂತ ವಿಡಿಯೋ ಕಳಿಸ್ದಾಗಿಂದ ಅಭಿ ಅದನ್ನೇ ನೋಡ್ತಾ ಇದಾರೆ, ಎಷ್ಟು ಬಿಟ್ಟಿದೆ ಎಷ್ಟು ಬಿಟ್ಟಿದೆ ಅಂತ. ಸೊ ಇದಾಗ ಇಸ್ಕೊಂಡ್ ಬಂದೇ ಬಿಡೋಣ ಅತ್ಲಾಗೆ ಅಂತ ಹೋಗ್ತಾ ಇದೀವಿ. ಹೋಪ್ಫುಲ್ಲಿ ಚೆನ್ನಾಗಿರೋ ಹಣ್ಣು ಸಿಗುತ್ತೆ ಇವತ್ ನಮಗೆ.
ಹೌದು,
ನೋಡೋಣ ಬನ್ನಿ ಹೇಗಿರುತ್ತೆ ನಮ್ಮ ಹಲಸಿನ ಹಣ್ಣು ಬೇಟೆ ಅಂತ.
ಹಳಸಣ್ ಹಂಟಿಂಗ್.
ಆ ಹಲಸಿನ ಹಣ್ಣು ಹಂಟಿಂಗ್.
ಹಂಟಿಂಗ್ ಏನಿಲ್ಲ, ಇಸ್ಕ ಬರ್ತಾ ಇದೀವಿ. ಅದ್ ಯಾರೋ ಅಂತಿದ್ರಲ್ಲ, ಕದುಬುಡಿ ಎಲ್ಲಾದ್ರೂ ಮರ ಸಿಕ್ಕಿದ್ರೆ ಅಂತ
ಕದಿಯಕ್ಕೂ ರೆಡಿ ಇದ್ದ ಇವನು, ನಾನ್ ಬಿಡ್ಲಿಲ್ಲ ಅಷ್ಟೇ. ಓಕೆ ಬನ್ನಿ.
ಅಂದಂಗೆ. ಓಹೋ, ಚಿಕ್ಕೇಗೌಡ ಕನ್ನಡಕ ಹಾಕ ಕೂತಿರೋದ್ನ.
ಮುಖನೇ ಕಾಣಿಸ್ತಿಲ್ಲ.
ಆ ಬುಡಪ್ಪ ಚಿಕ್ಕೇಗೌಡ, ಹಾ ಎರಡೆರಡು ಐತಲ್ಲ ನಿಮ್ಮ ಹತ್ರ, ಯಾಕೆ ಅಂತ ನಿನ್ನೆ ಕೇಳ್ದಾಗ್ಲೇ ಡೌಟು ನನ್ಗೆ. ಹಾ ಡೂಡ್ ಡೂಡ್ ಆಗ್ಬಿಟ್ಟವನೆ. ಏನಪ್ಪಾ ಚಿಕ್ಕೇಗೌಡ ಸಮಾಚಾರ, ಎಲ್ಲಿಗೆ ಹೋಯ್ತಿದ್ದೀರಾ?
ನಾನಾ ಹಲ್ಸಿನ ಹಂಟಿಂಗ್ ಹೋಗ್ತಿದ್ದೀನಿ.
ಹಾ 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 ಯಾವ ಫ್ರೂಟು ನಿಂದು? ಫೇವ್ ಫೇರ್ವೆಟ್ ಫೇರ್ವೆಟ್ ಫ್ರೂಟ್ ಫ್ರೂಟ್ ಯಾವ್ದು?
ಮ್ಯಾಂಗೋ.
ಹಾ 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 ಮ್ಯಾಂಗೋನು ಇದ್ರೆ ಈಸ್ಕೊಡ್ತೀನಿ ಬಾ, ತಿನ್ನುವೆ.
ಈ ಪುಟಾಣಿ ರೋಡಲ್ಲಿ ಹಿಂದೆ ಯಾರೋ ಕಾರ್ನ ಮದ್ದಿಗ್ ಹಾಕೊಂಡ್ ನಿಂತಿದ್ರ. ಇವನ್ ಹೋಗ್ಬಿಟ್ಟು ಅವ್ರ ಪಕ್ಕ ಕಾರ್ ನೋಡ್ಬಿಟ್ಟು ಹಿಂಗೇನೋ ಅಂದ.
ವಿಂಡೋ ತೆಗೆದ್ಬಿಟ್ಟು ಹಿಂಗಂದ್ರೆ ಅಂತ ಕಾರ್ ತೆಗೆಯಿಂದ ಮತ್ತ ಆರಾಮಾಗಿ ನೆರಳಿಗೆ ಹಾಕೊಂಡು ಫೋನಲ್ಲಿ ಮಾತಾಡ್ತಾವ್ನೆ. ಅವ್ನ್ ಯಾರೋ ಹಳೆ ಪರಿಚಯ ಇರ್ಬೇಕು ಅಂತಂದ್ಬಿಟ್ಟು ಫುಲ್
ಫೈನಲಿ ಮಲ್ಟಿ ಕ್ಯಾತ್ನಳ್ಳಿಲಿ ಇದೀವಿ. ಲೊಕೇಶನ್ ಬಂದಿದೆ. ಸೊ ಇವಾಗ ಇಲ್ಲಿಂದ ಫೋರ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಹೋಗೋಣ ಬನ್ನಿ. ಇಲ್ಲಿ ಲೆಫ್ಟ್ ತಗೋಬೇಕು ಅಭಿ.
ಹ್ಮ್ ಊರು ಅನ್ಸುತ್ತಿದೆ.
ಹೌದು, ನಾನು ಫಸ್ಟ್ ಟೈಮ್ ಬಂದಿರೋದು ಈ ಊರಿಗೆ. ನೀನ್ ಬಂದಿದ್ದಾ?
ಇಲ್ಲ, ಯಾರು ಮಾರಿ ಹಬ್ಬಕ್ಕೆ ಕರೀಲಿಲ್ಲ, ಕರೆದಿದ್ರೆ ಬಂದಿರುವೆ.
ಮೊನ್ನೆ ನಿನ್ ರೀಲಿಗೆ ಯಾರೋ ಕಮೆಂಟ್ ಹಾಕಿದ್ರು, ಯಾರ್ ಯಾಕೆ ನಿನಗ್ ಕೊಡ್ಬೇಕು ಜಾಕ್ ಫ್ರೂಟ್, ನೀನೇ ಹೋಗ್ ತಗೊಂಡ್ ತಿನ್ನು ಅಂಗಡಿಯಲ್ಲಿ ಅಂತ.
ಹ್ಮ್
ಏನ್ ಹೇಳ್ತೀಯ ಇದಕ್ಕೆ?
ನಮ್ದು ರೆಗ್ಯುಲರ್ ಅದೇ ಸ್ಪಾಟ್ ಹೇಳಿದ್ವಲ್ಲ, ಅವ್ರಿದ್ರೆ ನಮ್ಗೆ ಗೊತ್ತು, ಪರಿಚಯ ಆಗೋಗಿದ್ದಾರೆ ವರ್ಷಾನ್ಗಟ್ಲೆಯಿಂದ, ಅವ್ರಿಗೆ ಗೊತ್ತು ನಮ್ ಟೇಸ್ಟ್.
ಹ್ಮ್ ಹ್ಮ್
ಅದ್ಬಿಟ್ಟು ಬೇರೆ ಕಡೆ ಹೊಸಬ್ರ ಕಡೆ ಹೋದ್ರೆ ಅವ್ರು ಯಾವ್ದೋ ಹಳ್ಳಿಯಿಂದ ಕಿದ್ಗ ಒಂದ್ ಎರಡ್ ಮೂರ್ ವಾರ ಆಗಿರುತ್ತೆ. ಬಿಸಿಲು, ಗಾಳಿ, ಚಳಿ, ಮಳೆ ಎಲ್ಲಾನು ನೋಡಿ ಹಣ್ಣು ಬೆಂಡಾಗೋಗಿರುತ್ತೆ, ಏನು ಪ್ರಯೋಜನ ಇಲ್ಲ. ಅದು ಡೈರೆಕ್ಟ್ ಮರದಲ್ಲೇ ಹಣ್ಣಾಗಿರೋದು ನಿಮ್ ಲೈಫಲ್ಲಿ ಒಂದ್ಸಾರಿ ತಿಂದ್ ನೋಡಿ, ಆಮೇಲೆ ಹೇಳಿ ನಾನ್ ಯಾಕೆ ಮರ ಇಟ್ಟಿರೋರ್ನ ಹುಡುಕ್ತಾ ಇದೀನಿ ಅಂತ ಗೊತ್ತಾಯ್ತದ ನಿಮ್ಗೆ.
ಹೌದು ಹೌದು, I agree. ಒಂದೆರಡ್ ಸಲ ಆರ್ ಎಂ ಸಿ ಹೋಗ್ಬಿಟ್ಟು ತಗೊಂಡ್ಬಂದಿದ್ವು, ಮೂರ್ ದಿನ ಕಂಟಿನ್ಯೂಸ್ ಆಗಿ ಹೋಗಿ ಹೋಗಿ ತಗೊಂಡ್ಬಂದ್ವು, ಎಲ್ಲ ಕೆಟ್ಟೋಗಿತ್ತು ಮನೆಗ್ ಬಂದ್ ಕಟ್ ಮಾಡಿದ್ರೆ. ವೆರಿ ಡಿಸಪಾಯಿಂಟಿಂಗ್.
ನೆಕ್ಸ್ಟ್ ಟೈಮ್ಗೆ ನೆಕ್ಸ್ಟ್ ಟೈಮ್ಗೆ ರಿಟರ್ನ್ ಮಾಡಕ್ಕೆ ಅಂತ ಹೋದ್ರೆ ಅವನೇ ಇಲ್ಲ, ಖಾಲಿ ಮಾಡ್ಕೊ ಹೊಂಟಾಗವನೆ.
ಇಲ್ವೇ ಇಲ್ಲ, ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಆಮೇಲೆ ಈ ಪ್ರೀತಿಯಿಂದ ಕೊಡೋ ಹಣ್ಗುನುವೆ ದುಡ್ಡು ಕೊಟ್ಟು ತಗೊಳ್ಳೋ ಹಣ್ಗುನುವೆ ಅಜಗಜಾಂತರ ವ್ಯತ್ಯಾಸ ಇದೆ. ಅವೆಲ್ಲ ಅವ್ರಿಗೆಲ್ ಗೊತ್ತಾಗ್ಬೇಕು, ಪಾಪ ಏನೋ ಅಂದವ್ರೆ.
ಅಕ್ಕ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಬರ್ಲಾ ಹಂಗೆ ಗಾಡಿ ಹಾಕ್ಬಿಟ್ಟು?
ಹಾ ಅಣ್ಣ, ಇಲ್ಲಿ ಮಧ್ಯೆ ರೋಡಲ್ಲಿ
ಹಾ ಸರಿ.
ಊರ್ ಮಧ್ಯೆ ಇದೆ ಹಳಸಿನ ಮರ, ಚೆನ್ನಾಗಿದೆ ನೋಡಕ್ ಕ್ಯೂಟ್ ಆಗಿ.
ಈ ಊರವ್ರಿಗೆ ಗೊತ್ತಾಗ್ಬೇಕು ಹಲಸಿನ ತಕ ಹೋಗಕ್ಕೆ ಅಲ್ಲಿಂದ ಬಂದವೆ ಕಾರ್ ಮಾಡ್ಕೊಂಡು ಅಂತ, ಇವಕ್ಕೇನ್ ಬಂದಿರೋದು ಬೆರ್ಗೋ ಅಂತಾರೆ.
ಈ ಪುಟಾಣಿ ಮರದಲ್ಲಲ್ವಂತೆ, ಅಲ್ಲಿನ ದೊಡ್ಡ ಮರ ಇದೆಯಂತೆ. ಫುಲ್ ಮ್ಯಾಂಗೋ ಟ್ರೀಸ್ ಇದೆ, ನಮ್ ಗುಡ್ಡದ ಫೇವ್ರೆಟ್ ಫ್ರೂಟ್. ಆದ್ರೆ ಮ್ಯಾಂಗೋಸೇ ಇಲ್ಲ, ಖಾಲಿ ಟ್ರೀಸ್. ಸೊ ಇದು ನಾವು ಕೀಳಕ್ ಬಂದಿರೋ ಹಳಸಿನ ಮರ. ಇದು ಸ್ವಲ್ಪ ದೊಡ್ಡದಾಗಿದೆ, ತುಂಬಾ ಇದೆ.
ಪಿತ ಪಿತ.
The house that the big one you can see.
ಆ
ಅದ್ ಮೇಲೆ ಇರೋದಲ್ಲ ಅದು.
ಹಾ ಹಾ
ಇದಾ?
ಹಾ.
ಹೇಳ್ಬಿಟ್ಟ, ಹಿಡ್ಕೊ ಅಡಿಕೋಗಿ,
ಕ್ಯಾಚ್ ಹಿಡಿಯೋದು.
ಹುಷಾರು. ಅದಿಲ್ಲ ಅಂತಂದ್ರೆ ಬೇರೆದೇ ಕೇಳಿ, ಅದು ಇದಾದ್ರೆ ಸಾಕು ಸಾಕು. ಒಂದು
Very nice, thank you.
ಎರಡು ನಿಮಿಷಕ್ಕೆ ಆಗೋಯ್ತು.
ಹೌದು, ನಾನಂತೂ ಫಸ್ಟ್ ಟೈಮು ಹಳಸ್ ನನ್ನ ಮರದಿಂದ ಕೀಳ್ ಕೀಳ್ತಿರೋದು ನೋಡ್ತಿರೋದು.
ಅಂದ್ರೆ ಜಾಸ್ತಿ ಹೈಟಲ್ಲಿ ಇದ್ರೆ ಹಗ್ಗ ಕಟ್ಬಿಟ್ಟು ಹಂಗೆ ಹಂಗೆ
ಓ ಇಳಿಸ್ತಾರೆ, ಹೌದೌದು.
ಆ
ಹಣ್ಣು ಸಿಕ್ತು. ನಂಗೆ ಭಾರಿ ಇಷ್ಟ, ಅಯ್ಯೋ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಅಣ್ಣ ನನ್ಗೂ ಅಷ್ಟೇ ಅಣ್ಣ, ನಾನು ಹೆಚ್ಚು ಕಮ್ಮಿ ಅರ್ಧ ತಿನ್ಕತೀನಿ ಅದು ಊಟದ ಕಡೆ.
ನಾನು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟೆ, ನಾನು ಅರ್ಧ ತಿಂದೆ.
ನನಗೆ ಗ್ಯಾಪೇ ಬೇಡ, ನಂಗೆ ಸಖತ್ ಹೊಸಿ ಇಷ್ಟ ಅಲ್ಲ ನನಗೆ ಹಲಸಿನ ಹಣ್ಣು ಅಂದ್ರೆ. ಅದಕ್ಕೆ ನಾನು ಯಾರಿಗೂ ಕೊಡ್ಸಲ್ಲ.
ಓ ಅದಕ್ಕೆ ಅದಕ್ಕೆ
ಎಷ್ಟು ಚಿಕ್ಕ ಚಿಕ್ಕ ಮ್ಯಾಂಗೋಸ್ ಇದೆ ಇಲ್ಲಿ, ಪುಟಾಣಿದು, ಇನ್ನ ದೊಡ್ಡದಾಗಿಲ್ಲ ಇದು
Actually, I wanted to
ಪಾಪ. ಅಂತಾರೆ ಗುಡ್ಡು, ಅದಕ್ಕೆ ಪೈಪ್ ಹಾಕ್ತಾ ಇದಾರಲ್ಲ ಅಲ್ಲಿ.
ಅದಕ್ಕೆ ground water harvesting.
ಓ, ಎಲ್ ಹೆಂಗ್ ಗೊತ್ತಾಯ್ತು ನಿಂಗೆ?
Social.
ಹಾ,
ಕ್ಯೂಟ್ ಆಗಿದೆ ಅಲ್ಲ? ಈಗ ಮುಟ್ಟು ಒಬ್ನೇ ನೋಡೋಣ.
ಪರಿವಾಳ ಇದೆ ನೋಡ್ತೀಯಾ? ಪರಿವಾಳ ಹ್ಞೂ, ಟೂರ್ನಮೆಂಟ್ಗೆಲ್ಲ ಬಿಡ್ತೀನಿ ನಾನು.
ಪರಿವಾಳನ ಸಾಕಿದ್ದೀರಾ? ಓ ಇದಾ?
ಓ
ಓ ಶೊಕ್ದಾರ್ ನೀವು ಹಂಗಾರೆ.
ಟೂರ್ನಮೆಂಟ್ ನಾನು ಈ ವರ್ಷನೇ ಬಿಟ್ಟೆ ಅಣ್ಣ.
ಬನ್ನಿ ನೋಡದ.
ಎಂಟು ಗಂಟೆ ಏಳು ಗಂಟೆ
ಅದನ್ನ ಹೆಂಗ್ ಟ್ರೈನ್ ಮಾಡ್ತೀರಾ? ನನ್ಗೆ ಯಾವಾಗ್ಲೂ ಅದೊಂದು ಕ್ವಶನ್, ಹೆಂಗೆ ಅಭ್ಯಾಸ ಮಾಡಿಸ್ತಾರೆ ಅದಕ್ಕೆ ಅಂತ.
ಅದು ಕ್ವಶನ್ ಅಂದ್ರೆ
ಹಾ, ಓ ಮೊಟ್ಟೆ ಅಲ್ವೇ, ಅಲ್ಲೇ ಅಲ್ಲೇ ಇಟ್ಟವೆ ಮೊಟ್ಟೆ ಅದು.
ಅದು ಈಗ ಬೆಳಗ್ಗೆ ಇಟ್ಟಿರ್ತಾನ, ಅದಕ್ಕೆ ಬೌಲಿಲ್ಲ ಅಂದ್ಬಿಟ್ಟು ಹಂಗೆ ಇರ್ತಾ ಇದ್ದಾನೆ.
ಹಾ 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 ಹಾ.
ಓ
ಇವೆಲ್ಲ ಗಂಡು ಹೆಣ್ಣು ಗಂಡು ಹೆಣ್ಣ ಇವು?
ಹಾ,
Which one is this?
ಇಲ್ಲಿ ಅಣ್ಣ ಇದ್ರದ್ದು ಮರಿ ಬರುತ್ತೆ ಇದ್ರದ್ದು.
ಓ
ಓ ಓ, ಇನ್ನ ನೋಡಿರಲಿಲ್ಲ ಹೆಂಗಿರುತ್ತೆ ಅಂತ.
ಹಾ, ಅವು ಕಂಡಿಡಿಯಕ್ಕೆ ಆಗಲ್ಲ ಪಾರಿವಾಳ ಮರಿ ಅಂತ.
ಇದಕ್ಕೆ ನಾನೇ ಫೀಡ್ ಮಾಡೋದು, ಈಗ ನಾನೇ ಫೀಡ್ ಮಾಡ್ತಾ ಇದೀನಿ ಬಾಯಿ.
ಓ
ಹಾ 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 ಹಾ. ಬಾಯಿಂದ ಅಂತಂದ್ರೆ ನಿಮ್ ಬಾಯಲ್ಲಿ ಇಟ್ಕೊಂಡು ಅದಕ್ಕೆ
ಚೆನ್ನಾಗಿದೆ.
ನಾನು ಬಾಯಿ
ತಿನ್ಸ್ಬೇಕಾ?
ಹಾ
ಹ್ಞೂ ನಾನು ಹಂಗೆ ತಿನ್ಸೋದು.
ಹೋಗತ್ಲಾಗೆ ಅವಕ್ಕೆ ಹಂಗೆ ಅಭ್ಯಾಸ ಅಲ್ಲ ಅವು ಕೈಲಿ.
ಓ
ಕೌಂಟಿಂಗು ಒಂದಕ್ಕೆ ಇಪ್ಪ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷ ಆಡ್ತು, ಇನ್ನೊಂದಕ್ಕೆ ಆ ಮೂರು ಗಂಟೆನೋ ಆಡ್ಬಿಡ್ತು, ಎರಡು ಎರಡೂವರೆ ಗಂಟೆ ಆಡ್ಬಿಡ್ತು ಸಮಥಿಂಗ್.
ಹಾ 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 ಹಾ. ಓ ಆವ್ರೇಜ್ ಸಿಕ್ಕಿಲ್ಲ ಅದು.
ಅದು ಟೈಮ್ ಇದ್ದು ಏಳು ಅವರ್ ಇತ್ತು, ಅದು ಆಡ್ಬಿಟ್ಟಿದ್ರೆ ನಾವು ಹೆಚ್ಚು ಕಡಿಮೆ first place.
ಹ್ಮ್ hmm. Golden pigeon welfare.
ಹಾ, ಜಾಸ್ತಿ ನಡೀತದೆ ಮೈಸೂರಲ್ಲಿ ಆಗಿಲ್ಲ,
So ಇದೆಲ್ಲ ಜಾಸ್ತಿ ನಡೀತೈತೆ, ಇದೆಲ್ಲ ನಮ್ಗೆ ಗೊತ್ತೇ ಇಲ್ಲ. ಹಾ,
ಹೌದು.
ಬಟ್ ಬಟ್ ಬೆಂಗಳೂರಲ್ಲಿ ಜಾಸ್ತಿ ಅಣ್ಣ.
ಗೊತ್ತಾಗಲ್ಲ ನಮ್ಗೆ.
ಬೆಂಗಳೂರಲ್ಲಿ ಪಂದ್ಯಗಳು ಜಾಸ್ತಿ.
ಹಾ, ಬೆಂಗಳೂರು ಜಾಸ್ತಿ.
ಓ, ಇಷ್ಟ್ ಸಣ್ಣದಿರುತ್ತಾ ಮೊಟ್ಟೆ?
ಹಾ, ಎಷ್ಟಿರ್ತದೆ.
ಇಷ್ಟೇ ಪುಟಾಣಿದು.
ಹಾ, ಅಷ್ಟೇ.
ಹುಷಾರ್.
ಹುಷಾರು ಗುಡ್ಡು.
ಹ್ಮ್.
ಚೆನ್ನಾಗಿದೆ.
ಇದು ಅಣ್ಣ ನಮ್ಗೆ ಇದು ಈ ಅಕ್ಕಿಂದನೇ ನಮ್ಗೆ ಶೋಕಿ ಜಾಸ್ತಿ ಇದರಿಂದ ಒಂದು ಆರು ವರ್ಷದಿಂದ.
ಹೌದಾ? ಇದಕ್ಕೆ ಆರು ವರ್ಷ ಆಗೈತಾ?
ಇದನ್ನೇ ಹಾ ಇದನ್ನೇ ಒಂದು ಎಂಟು ಎಂಟು ಗಂಟೆ ಅಡಿತಣ.
ಹಾ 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 ಹಾ.
ಹ್ಮ್.
ಎಂಟು ಗಂಟೆ ಅಡಿ ಮಳೆ ಜೋರ್ ಮಳೆ ಬಂದಾಗ ಮಳೆಗೆ ಬಿದ್ದೋಗ್ಬಿಡುತ್ತೆ.
ಓ ನಿಮ್ದು ಇದು ಇದೇ ಕಣ್ಣು ನೀವು ಹೇಳ್ತಿದ್ದು ಒಂದೊಂದಕ್ಕೆ ವೈಟ್ ಬರುತ್ತೆ.
ಹಾ ಅಣ್ಣ, ಐಸ್ ಲೈನ್ ಅಂದ್ರೆ ಇದೇನೆ. ಹಾ,
ಹ್ಮ್.
ಒಯ್.
ಹಂಗೇನೆ ಅದು ಏನ್ ಮಾಡಲ್ಲ ಮುಟ್ಟು.
ಈಗಿನ ಮಕ್ಕಳು ಫೋನು ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ಬೆಚ್ತವೆ. ಆ ಕರು ಮುಟ್ಟು ಅಂದ್ರೆ ಬೆಚ್ತದೆ.
ಚಿಕ್ಕದೆಲ್ಲ ಇದ್ರಲ್ಲೇ ಕೀಳ್ಬೋದು.
ಇಟ್ಕ್ಸ್ ಅಂತ ಕಿತ್ತಾಕ್ಬೋದು.
ಹ್ಮ್. ಉಯ್. ಹ್ಮ್.
ಹ್ಮ್. ಡಾಕ್ಟ್ರು ಡಾ ಇದನ್ನ ಡಾಕ್ಟ್ರ್ ಮುಟ್ಬಿಟ್ಟು ಹೇಳ್ತಾವಳೆ ಹಣ್ಣಾಗೈತೆ ಅಂತ.
ಅದಂತ ತಿಂದ್ರೆ ಕಳ್ದೋಗ್ಬಿಡ್ತೀರಾ, ತಿಂದ್ರೆ ಕಳ್ದೋಗ್ಬಿಡ್ತೀರಾ ಹಂಗಾಗಿ.
ಏ ಹೋಗ, ಏನಾಗಲ್ಲ. ಸ್ಕೇರಿ ಕ್ಯಾಟ್ ಮುಟ್ಟು.
ಮತ್ತೆ ಸಿಗೋಣ, ಟಚ್ ಅಲ್ಲಿ ಹಾ, ಇಲ್ಲೇನಣ್ಣ?
ಅಣ್ಣ ಆಯ್ತು ಆಯ್ತು ಅಣ್ಣ, ಬನ್ನಿ ಅಣ್ಣ, ಆಯ್ತು ಬನ್ನಿ, ಬರ್ತಾ ಇರಿ ಅಣ್ಣ.
ಆಯ್ತು, ಓಕೆ, ಬಾಯ್. ಬರೋಣ Nikhil, thank you.
Thank you, thank you.
ಆಯ್ತು.
Full car ಘಮ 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 ಅಂತ ಇದೆ.
ನಮ್ ಚಿಕ್ಕೇಗೌಡ ಅಂತೂ ಮೂಸ್ಕ ಕೂತ್ಬಿಟ್ಟವನ ಹಿಂದೆನೆ.
ಅವನಂತೂ ಬರೀ ಜಾಕ್ ಫ್ರೂಟೇ ನೋಡ್ತಾನೆ ಹಿಂದೆ ತಿರ್ಕೊಂಡು.
ಆದ್ರೂ ಪಾಪ ನಮ್ ಸುದರ್ಶನ್ ನೋಡು, ಅವ್ರಿಗೂ ಇಷ್ಟ ಅಂತೆ.
ಹೌದು
ಸೊ he could relate, ನಾನ್ ಯಾಕೆ ಹುಡುಕ್ತಾ ಇದೀನಿ ಅಂತ. ಎರಡು ಮರದಲ್ಲಿ ಒಳ್ಳೊಳ್ಳೆ ಹಣ್ಣುಗಳು ಕಿತ್ತಿ ಕಳ್ಸಿದ್ರು ಪಾಪ.
ಹೌದು, ಅವರು ಹೇಳ್ತಿದ್ರು ಅವ್ರು ಯಾರಿಗೂ ಕೊಡಲ್ಲ, ಯಾಕೆಂದ್ರೆ ಅವ್ರಿಗೆ ಬೇಕು.
ಆ ನಾವು ಮಾರೋದು ಇಲ್ಲ, ಏನಿಲ್ಲ, ಬರೀ ನಮ್ಮ ರಿಲೇಟಿವ್ಸ್ ಫ್ರೆಂಡ್ಸು ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ.
ಯಾ
ತುಂಬಾ ಖುಷಿ ಆಯ್ತು.
ಯಾ ತುಂಬಾ ಖುಷಿ ಆಯ್ತು ನಮ್ಗೂನು. ಅಂಡ್ ಒಳ್ಳೆ ಎಕ್ಸ್ಪೀರಿಯನ್ಸ್, ನಾನು ಕೀಳೋದೆಲ್ಲ ನೋಡಿರ್ಲಿಲ್ಲ, ಚೆನ್ನಾಗ್ ಅನ್ನಿಸ್ತು.
ಆ ಸೊ ಇವಾಗ ಮನೆಗೆ ಹೋಗಿ ಪಟ ಪಟ ಅಂತ ಕಟ್ ಮಾಡದೆ.
ಕಟ್ ಮಾಡ್ಕೊಂಡು ತಿಂತಾ ಇರೋದೆ.
ಬನ್ನಿ, ಮನೆಗೆ ಹೋಗಿ ಸಿಗ್ತೀವಿ.
ಹಂಗೆ ಒಂದ್ ಸ್ಟಾಪ್ ಕೊಟ್ಟು ಎಳ್ನೀರ್ ಕುಡ್ಕೊಂಡು ಹೋಗ್ತಾ ಇದೀನಿ.
ಕುಡಿಯಕ್ ಸ್ಟಾರ್ಟ್ ಮಾಡಕ್ ಮುಂಚೆನೆ ಖಾಲಿ ಆಗೋಯ್ತು. ಪಾರ್ಟಿ ಅದೇ.
ಶಸ್ತ್ರಾಸ್ತ್ರಗಳ ಜೊತೆಗೆ ರೆಡಿಯಾಗಿದ್ದಾರೆ ಇಬ್ರು ಕಟ್ ಮಾಡಕ್ಕೆ. ನೋಡೋಣ ಹೆಂಗ್ ಮಾಡ್ತಾರೆ ಅಂತ.
ಓ, ಫುಲ್ ಹಣ್ಣಾಗಿದೆ ಇದು.
ಹೌದಾ?
ಹ್ಮ್ ಇದು ಮರದಲ್ಲೇ ಹಣ್ಣಾಗಿರೋದು.
ಓಹೋ,
ವಾ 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 ವಾ.
ಚೆನ್ನಾಗಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸಕ್ಕತ್ತಾಗಿದೆ ನೋಡಕ್ಕೆ. ಟೇಸ್ಟ್ ಚೆನ್ನಾಗಿದೆಯಾ?
ಸಕ್ಕತ್ತಾಗಿದೆ ಅಂದಲ್ಲ.
ಹೌದಾ?
ಸ್ವೀಟ್, ಸ್ವೀಟಲ್ಲಿ sweet ಅಲ್ಲಿಗೆ.
Give me also.
ಹಲಸಿನ ಮಾತ್ರ ಚೆನ್ನಾಗಿ ಕಟ್ ಮಾಡೋದು ಕಲ್ತಿದ್ಯಾ. ಹೆಂಗಿದೆ?
ತುಂಬ ಸ್ವೀಟ್ ಆಗಿದೆ.
ಹೌದಾ? ಹ್ಞೂ, ಚೆನ್ನಾಗಿದೆ.
ಹ್ಮ್ ಸಕ್ಕತ್ತಾಗಿತ್ತಲ್ಲ,
ಹ್ಞೂ, ಸೂಪರ್. ಹಲಸಿನ ಕಟ್ ಮಾಡೋದ್ರಲ್ಲಿ ಭೂಪ. ಏನು ಫ್ಲವರ್ ಥರ ಕಟ್ ಮಾಡಿಬಿಟ್ಟಿದ್ಯಾ, ಬಿಡ್ಸೋಕ್ಕೆ ಈಸಿ ಆಗಲಿ ಅಂತ.
ಬಿಡ್ಸಕ್ಕೆ ಈಸಿ ಆಗಲಿ.
ಸೊ ನಾವಿಬ್ಬರು ಇಲ್ಲಿ ಬಿಡಿಸೋರು.
ಕೈಯಾಳು.
ಫೈನಲಿ ಎಲ್ಲ ಕಟ್ ಮಾಡಾಯಿತು.
Thanks to Mister Sudarshan Sudha from Matiketnalli from Billahalli.
yeah, ಹೌದು, ತುಂಬ ಖುಷಿ ಆಯಿತು. ಗೈಸ್, ಎಲ್ಲರೂ ಹಲಸಿನ ತಗೊಂಡು ತಿನ್ನೋಕ್ಕೆ ರೆಡಿಯಾಗಿದ್ದೀವಿ. ಅರ್ಧ ಅರ್ಧ ತಿಂದಾಯಿತು ಬಿಡಿಸ್ತಾನೆ.
ಇದೇ ಲಂಚು ಇವತ್ತು.
ಚೆನ್ನಾಗಿದೆ ಹಲಸಿನ ಹಣ್ಣು, ತುಂಬ ಟೇಸ್ಟಿಯಾಗಿದೆ, ತುಂಬ ಸ್ವೀಟಾಗಿದೆ, ಒಳ್ಳೆ ಕರೆಕ್ಟಾಗಿ ಹಣ್ಣಾಗಿದೆ.
ಹ್ಮ್ ಸಖತ್ತಾಗಿದೆ.
ನಿಮಗೂ ಈ ಸೀಸನಲ್ಲಿ ನಮಗೆ ಸಿಕ್ಕಂಗೆ ಒಳ್ಳೆ ಸ್ವೀಟಾಗಿರೋ ಹಲಸಿನ ಹಣ್ಣು ಸಿಗಲಿ ಅಂತ ಹೇಳ್ತಾ ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್
ಹಾಗೆ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಫಸ್ಟಿಂದ ಹೇಳ್ಕೊಡು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಓಹೋ, ಚಿಂಗೇಗೌಡ ಒಂದು ಚಾನಲ್ ಓಪನ್ ಮಾಡ್ಕೋತ್ಲಿಗೆ ಪೋಗ ಈಗ ತೋರಿಸುವೆ. ಹೇ ಮೇರೆ ಚಾನಲ್ ಅಯ್ಯೋ.
ಯಾ ಸೊ ನಾವು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೀವಿ. ಅಲ್ಲಿವರೆಗೂ
You all take care. See you next time. Bye bye.
Bye.
Bye.